ಏನ್ ಮಾಡ ಏನ್ ಮಾಡ್ಬೇಕನ್ನೋದು ಗೊತ್ತಾಗವಲ್ದ. ಏನ್ ಕಂಗಾಲ್ ಕಂಪನಿ ಒಂದ್ ಆಗೈತಿ, ಸಾಲಗಾರ ಚಿಂತಿ ಒಂದ್ ಏನು ಅನ್ನೋದು ಲೆಕ್ಕ ಇರವಲ್ದ. ಏನ್ ಮಾಡೋದು?
शाबाश बेटा, बहुत बढ़िया।
ಯಾರು ಬರಾಕತ್ತಾನ ಮರ, ಯಾರು ಏನ್ ಗೊತ್ತಾಗಲ್ದ. ಏ ನಮ್ಮ ಆಶಿಪ್ ಇವ. ಏ ಆಶಿಪ್ ಬಾಯಿಲ್ಲ ಬಾಯಿಲ್ ಬಾಯಿಲ್ಲ ಆಶಿಪ್ಪ.
ಇವ್ ಮರ ಇವ್ ಯಾಕೆ ಕರೆ ಆಗತ್ತನ್ಲಿ ಮರ, ಏನಾರ ಮೊದ್ಲ ಕಂಗಾಲ ಕುಂತಿರ್ತಾನ ಇವ. ಮಾತಾಡ್ಬೇಬಿನಿ ಅಷ್ಟೇ.
ಏನ್ ನೋಡಿದ್ರು ನೋಡಂಗ ಹೊಂಟಾನ. ಏನ್ ನಮ್ಗ ಅಷ್ಟ ಏನ್ ಇಲ್ಲ ಇಲ್ಲನಪ್ಪ ಅಂತ. ಆಯ್ತು ಹೋಗ, ಆಯ್ತ. ಮುಂದಿನ ಅಮಾಸಿಗೆ ಒಳಗ ಸಾಯ್ತು.
ಓ ಇವ್ ನಾವು ಏನೇನ ಅನ್ನಾಕತ್ತಾನಲ್ಲೋ ಮರ ಇವ. ಹೋಗಿ ತಡಿಯ, ಒಂದ್ ಸ್ವಲ್ಪ ಹಚ್ತೇನೆ ಫೋನ್. ಎಲ್ಲೇ ಕಂಗಾಲ್ ಕಲ್ಯ, ಇಲ್ಲೇ ಕುಂತಿ ಕಂಗಾಲ್ ಬಿಡಿ ಹೊಡ್ಕೊಂಡ.
ಏನ್ ಕಂಗಾಲಾಗಿ ಎಲ್ಲಾ ಸಾಲಗಾರ ಕಾಟ ಒಂದ್ ಬಾಳ ಆಗ್ಬಿಟ್ಟೈತಿ.
ಏನು ಲೇ ನಿಂದ ಏನೇನಾರ ಬಾತಾತಟ್ಟೆ ಲೇ ನೀನ?
ಏನ್ ಒಂದ್ ಎರಡ್ ಚುಟ್ಟ ತಂದಿದ್ನಿ, ಚುಟ್ಟ ಹೊಡ್ಕೊಂಡ್ ಕುಂತೇನಿ. ಏನ್ ಮಾಡೋದು ಗೊತ್ತಾಗಲ್ದು, ಏನ್ ಇಲ್ಲ ಇಲ್ಲ.
ಓ ನಿಮ್ ಜೀವನ ಎಲ್ಲಿ ಹಿಂಗ್ ಮಾಡಿದ್ರ ಮುಂದೆ ನಿಮ್ದು ಇಲ್ಲ.
ಏನ್ ಅನ್ನೋದು ಅಂತ ಲೆಕ್ಕ ಅರಿವಲ್ದ. ಏನ್ ನಮ್ಮ ಸಾವ್ಕಾರಕ್ ಫೋನ್ ಹಚ್ಬೇಕಂತ ವಿಚಾರ ಮಾಡಾಕತ್ತೀನಿ ಈಗ.
ಯಾರಪ್ಪ ಅವ ನಿಮ್ ಸೌಕಾರ?
ನಮ್ಮ ಸಾವ್ಕಾರ ಊರಾಗ ದೊಡ್ಡ ಸಾವ್ಕಾರ ಅವ.
ಎಲ್ಲಿ ಅದಾನವ?
ಆ ಸಾವ್ಕಾರಕ್ ಫೋನ್ ಹಚ್ಬೇಕಂತ ಮಾಡಾಕತ್ತೀನಿ. ಫೋನ್ ಹಚ್ತೀನಿ ಈಗ ಅವ. ಬಾ ಕುಂದ್ರ ಬಾ.
ಏ ನೀ ಹೊಡಿಲೇ ನೀ ಮೊದಲ.
ಇರ್ಲಿ ಬಾ, ನೀವೊಂದ್ ಬಿಡಿ ತಗೋ.
ಏ ಹೋಗ್ಲೇಪ್ಪ, ನನ್ಗೂ ಕಂಗಾಲ್ ಮಾಡ್ಬೇಕ ಮಾಡ್ಯಾನ.
ಇರ್ಲಿ ಬಾ, ಮತ್ತೇನ್ ಜೀವನಾನ ಕಂಗಲ್ ಆದಂಗ ಆಗೈತ್, ಬಾ ಕುಂದ್ರ ಬಾ.
ಹೊಡಿ ಹೊಡಿ ನೀ ಹೊಡಿ ನೀನು.
ಏ ಪರಿಸ್ಥಿತಿನ ಗಂಭೀರ ಐತಿ. ಸಾವ್ಕಾರ ಫೋನ್ ಹಚ್ತೇನ್ ಬಾ.
ಓ ಯಾಕ ಕಂಗಾಲ್ ಕರಿಯ ಫೋನ್ ಹಚ್ಚಿನು ಮರ ಅವ.
ಹಲೋ ತುನ್ಯಪ್ಪ ಸಾವ್ಕಾರ, ಎಲ್ಲಿದ್ರಿ?
ನಾವು ಸಾವ್ಕಾರ
ಏನು
ನೋಡು ನಾವು.
ಹೇಳಿ ಕಂಗಾಲ್ ಕರಿಯ, ಕೆಲ್ಸಕ್ಕೂ ಬಂದಿಲ್ಲ ಏನಿಲ್ಲ, ಎಲ್ಲದಿ?
ಎಲ್ಲಿ ಎಲ್ಲಿ ಸಾವ್ಕಾರ, ಇಲ್ಲಿ ಕುಂತಿದ್ಯಾ? ಒಂದ್ ಸ್ವಲ್ಪ ನಂದು ಸಮಸ್ಯೆ ಬಗೆಹರಿಸ್ಬೇಕು, ಸ್ವಲ್ಪ ಬರ್ಬೇಕ್ರಿ ನೀವು. ಎಲ್ಲಿ ನಾ ಚೂಟ ಹೊಡ್ಕೊಂಡು ಕುಂದಿರ್ತಿಲ್ಲ ನನ್ನ ಅಡ್ಡೆದಾಗ.
ಅಲ್ಲಿ ಕುಂತೀಯ? ತಡಿ ಬಂದ್ ತಡಿ.
ಬರ್ರಿ.
ಸಾವ್ಕಾರ ಬಂದ ನೋಡ್ದು, ಅಲ್ಲಿ ಬಂದ. ಬರ್ರಿ ಸಾವ್ಕಾರ.
ಇವ ಯಾರ?
ಇವ್ ನಮ್ ದೋಸ್ತ್ ರೀ.
ಇವನ ನಿಮ್ ತುನ್ನಪ್ ಸೊಕಾರೆ.
ಹಾ, ಇವ್ರ ರೀ ನಮ್ ಸಾವ್ಕಾರ.
ನೀ ಯಾರ?
ನಾನ್ ರೀ ಕಂಗಾಲ.
ಓ, ನಮ್ ಕಂಗಾಲ್ ಕರಿಯಲ್ಲ ನೀ?
ಹಾ,
ಹಿಂಗಾತನ ಇದು. ಇಲ್ಲಿ ಯಾಕೆ ಕುಂತಿದ್ರಿ?
ಏನ್ ನಮ್ಮ ಎಲ್ಲಾ ಸಾಲ ಸಂಬಂಧ ಚಿಂತೆ ಮಾಡ್ಕೊಂಡ್ ಕುಂತಾನೆ ಸಾವ್ಕಾರ.
ಏನ್ ಸಾಲಲಿ ಅಂತದೆಂತ ಸಾಲಲಿ ನಿಂದು? ಹೊರಕಿಲ್ಲ ಬಗಸಿಲ್ಲ ಏನ್ ನಿಂದು?
ನಂದ ನನ್ ಕಷ್ಟ ಹೇಳ್ಬೇಕಂದ್ರ ನಾನು ಒಂದ್ ಕೊಡ್ತೀನಿ, ಅದ್ ಮಾಡ್ಬೇಕು ನೀವು.
ಹೇಳಲ್ಲ ಏನದ?
ತೋರಿ ಒಂದ್ ಬಿಡಿ ಹೊಡ್ರಿ ಸಾವ್ಕಾರ.
ಒಬ್ಬ ಕಂಗಾಲ್ ಅಂತಂದ್ರೆ ಇವ ಅವನ್ಕಿಂತ ದೊಡ್ಡ ಕಂಗಾಲ್. ಪಾಪ ಚಲೋ ಕುಡಿರಪ್ಪ ನನ್ನ ಹಣೆ ಬಾರ್ಕ ನಾ ಚಲೋ ಬಂದ್ ಸಿಕ್ಕೊಂಡ ಇಲ್ಲಿ.
ಹ್ಮ್ ಇವ ಯಾರ?
ಸಾವ್ಕಾರ ನಮ್ ದೋಸ್ತ್ ರೀ ಆಶಿಫ್ ಅಂತೇಳಿ.
ಹ್ಮ್ ಆಸಿಫ್ ಅಂದಲ್ಲ. ನೀ ಯಾರ?
ಸಾವ್ಕಾರ ನಾನ್ ರೀ ಕಂಗಾಲ.
ಓ ಕಂಗಾಲ. ಬಿಡಿ ಸೇದುತ್ಲೆ ಕಂಗಾಲಾಗೇನ್ ನೋಡ್ಲಿ ಹುಡ್ಗ.
ಸಾವ್ಕಾರ ಯಾಕೆ ನಿಂತೀರಿ ನೀವು? ಬರ್ರಿ ಸಾವ್ಕಾರ, ಕುಂದ್ರ ಬರ್ರಿ ಬರ್ರಿ. ದೊಡ್ಡ ತುನ್ನಪ್ ಸಾವ್ಕಾರ ನೀವು, ಕುಂದ್ರ ಸಾವ್ಕಾರ, ಕುಂದ್ರ ಸಾವ್ಕಾರ.
ಇವ ಯಾರ? ಮಕ ಅನ್ನೋದು ಹತ್ತರ ಹಾರಕ್ ಹತ್ತರ ನೋಟ್ ಆಗೈತಲ್ಲ, ಇವ ಯಾರ?
ನಿಮ್ ದೋಸ್ತ ಅಲ್ರಿ ಅವ.
ಆ ಇವ ನಮ್ ಕಂಗಾಲ್ ಕರಿಯಲ್ಲ. ಇವ ಯಾರ?
ಏ ನೀವ್ ಯಾರ್ ನೇವ ಒಳ್ಳ ಮಳ ಹೆಸರು ಬರೀತಾನ ಯಾರ್ ನೀನ?
ಏ
ನಮ್ ಸಾವ್ಕಾರ ತುನ್ನಪ್ ಸಾವ್ಕಾರ ಅವ್ನ್ ಬೆದರ್ಸ್ಬೇಡ್ರಿ, ಅವಂಗ ಅವ್ನ್ ಬೆದರ್ಸ್ಬೇಡ್ರಿ.
ತುನ್ನಪ್ ಸೊಕಾರ ಅವ. ಹತ್ತು ಸಲ ಹೆಸರು ಹೇಳ್ಬೇಕನ ಅವಂಗ?
ನಮ್ ತುನ್ನಪ್ ಸಾವ್ಕಾರ ನಮ್ ಸಮಸ್ಯೆ ಅವ್ರ ಬಗೆಹರಿಸೋದು ಈಗ.
ಇವ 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 ನಿಮ್ ದೋಸ್ತ, ಇವ ನಿಮ್ ದೋಸ್ತ.
ಬಗೆಹರಿಸುದ ಅವಂದ ಸಮಸ್ಯೆ ಬಗೆಹರಿಸ್ಕೊಂಡ್ ಅವಂಗ.
ಹಾ ಹೇಳ್ರಿ, ಇಬ್ಬರ ಸಮಸ್ಯೆ ಏನಾತ?
ಸಾವ್ಕಾರ ಏನಿಲ್ಲ, ಎಲ್ಲಾ ಸಾಲ್ಗಾರ ಕಾಟ ಬಾಳ ಆಗ್ಬಿಟ್ಟ ಸಾವ್ಕಾರ. ಅದಕ್ಕೆ ಏನ್ ಅನ್ನೋದು ಒಂದ್ ಪರಿಹಾರ ಮಾಡ್ಬೇಕು ನೀವು.
ये गड़बड़ है बाबा.
ಕೆಲಸಕ್ಕೆ ಬಾರ್ಲಿ, ದುಡಿ.
ದುಡಿಯಾಕ ಆಗೋಲ್ರಿ ಸೌಕಾರ.
ಹಾ, ಮತ್ತೇನೋ ಸಮಸ್ಯೆ ಆಗೈತಿ, ರಾತ್ರಿ ಮಕ್ಕೊಂಡಾಗ ಏನೋ ಆಗೈತಿ, ಏನೇನೋ ಅನ್ನಕತ್ತಿದ್ದಲ್ಲ, ಏನಾತ್ಲಿ?
ಏನಿಲ್ಲ ಸೌಕಾರ, ರಾತ್ರಿ ಕನಸೊಳಗ ನನಗೆ ಏನೇನಾರ ಒಂದು ನೂರ ಎಂಟು ಕನಸು ಬೀಳ್ತಾವ.
ಹ್ಮ್ ಹ್ಮ್
ಸೂರ್ಯ ಗ್ರಹಣ ಹಿಡ್ದೈತ್ರಿ ನಿನ್ನೆ.
ಹ್ಮ್
ಆ ಗ್ರಹಣ ನೋಡಿ ನಾನು ಯಾಕಪ್ಪ ಇದು ನಮ್ಮ ನವಲೂರ್ಗೆ ಯಾಕೆ ಗ್ರಹಣ ಹಿಡ್ದೈತ ಅಂತ ಹೇಳಿ ಆ ಗ್ರಹಣನ್ನು ತಗೊಂಡ ಸೀದಾ ನೆದರ್ಲ್ಯಾಂಡ್ ಕಳಿಸ್ಬಿಟ್ಟಾರಿ.
ಹ್ಮ್
ಅದು
बंद करो, हाथ जोड़ के मैं।
ಆ
ನಮ್ಮ ಊರಿಗೆ ಹಿಡ್ಕೊಂತಂದ್ರ ಎಲ್ಲಾರು ಗ್ರಹಣಗಳು ಅಂತ ಮಕ್ಕಗಳು ಹಾಕಾವ ಅಂತ ಹೇಳಿ ನೆದರ್ಲ್ಯಾಂಡ್ ಕಳಿಸಿದ್ದೆ ಸೌಕಾರ.
ಹ್ಮ್ ಅಲ್ಲಿ ಯಾಕೆ ಹೋಗಿದ್ದಿ?
ಕಳ್ಸಾಕ್ ಹೋಗಿದ್ದೆ ಸೌಕಾರ,
ಹ್ಮ್ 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 ಗ್ರಾನ್ ಹಿಡ್ದಿತ್ತು. ಗ್ರಾನ್ ಹಿಡ್ದಾಗ ನೀನು ಅದನ್ನ ನಿಧಿಗಣ್ಣಾಗ ತಗೊಂಡೋಗಿ ಅಲ್ಲಿ ಬಿಟ್ಟಿ.
ಅಲ್ಲಿ ಬಿಟ್ಟೆ ಸೌಕಾರ. ಅದು ನಿದ್ದ ಗನ್ನಾಗ ಹೋಗಿ ತಗೊಂಡ ನೆದರ್ಲ್ಯಾಂಡ್ ಒಳಗ್ ಬಿಟ್ಟು ಬಂದೆ ಸೌಕಾರ.
ಹಾ ಹ್ಮ್ ಅದಕ್ಕ ನಾಲ್ಕು ದಿವ್ಸ ಕೆಲ್ಸಕ್ಕೆ ಬಂದಿಲ್ಲ ನೀ.
ಬಂದಿಲ್ಲ ಸೌಕಾರ ಅದರ ಸಂಬಂಧ.
ಹೌದು ಪಾಪ, ಈಗ ಅಲ್ಲಿ ಮಟ್ಟ ಹೋಗಿ ಬರ್ಬೇಕಂದ್ರ ಒಂದ್ ನಾಲ್ಕು ದಿವ್ಸ ಬೇಕು ಪಾಪ ನಿನಗ.
ಹಾ ಸೌಕಾರ,
ಕನಸ್ನ್ಯಾಗ ಹೋಗಿ ಗ್ರಾಣ ದುಡಿ ಬಂದೀನಿ.
ಹೌದ್ ಸೌಕಾರ, ಹೌದ್.
ಹ್ಮ್ ಆ ಗ್ರಾಣ ಏನ್ ನಿನಗ ಮಾಡಾಕತ್ತಿತ್ತ ಬಂದ?
ಏನ್ ನಾಡಾಟ ಹಿಡ್ಸಿತ್ತದ ಬರುವುದು ಬರೇ ಕತ್ಲ ಮಾಡ್ಕೊಂಡ್ ನಿಂತು
ಹ್ಮ್
क्या क्या
ಬಿಡೋದು ಅದು ಒಂದ್ ಕಡೆ.
ಹ್ಮ್
कहना कहना क्या चाह रहे हैं भाई आप?
ಬೆಳಕ್ ಅನ್ನೋದು ಬರವಲ್ದಿತ್ತ.
ಹ್ಮ್
ಬೆಳಿಗ್ಗೆ ಐದ್ ಗಂಟೆಗಂದ್ರೂ ಬೆಳಕಾಗಲ್ದಿತ್ತು.
ಹ್ಮ್ ಅಲ್ಲಿ ನಿಂದ ನಿನಗ್ ಗೊತ್ತಿಲ್ಲ, ಮಕ್ಕೊಂಡಾಗ ನಿಂದ ಯಾರ ಬಾರಿಸಿ ಹೋದ್ರ ನಿನಗ್ ಗೊತ್ತಾಗುಲ್ಲ.
गजब बेइज्जती है।
ಆ ಥೈಲ್ಯಾಂಡ್ಕ್ ಹೋಗಿದ್ನಿ, ಗ್ರಾಣ ದುಡಾಕ್ ಹೋಗಿದ್ನಿ, ಸೂರ್ಯನ್ ದುಡಾಕ್ ಹೋಗಿದ್ನಿ, ಸುಟ್ಟು ಅದಿ.
ಸೌಕಾರ, ನಾ ಎಂದೂ ಸುಳ್ಳು ಹೇಳವಲ್ಲ. ನಿಮ್ಗೆ ಸುಳ್ಳು ಹೇಳಿದ್ರ ಅನ್ಸಾತಿತ್ತಂದ್ರ ನಾನು ಒಂದ್ ಒಂದ್ ನಾಲ್ಕು ಬಿಡಿ ತಗೊಂಡಿದ್ದೆ.
ಹೌದು. ಹಾ
ನಾಲ್ಕು ಬಿಡಿ ಸೆಸ್ಕೊಂತ ಮ್ಯಾಲ್ ಮಟನ್ ಹೋದೆ.
ಹ್ಮ್
ಮ್ಯಾಲ್ ಮಟನ್ ಹೋಗಿ ನಾನು ಸೂರ್ಯಗ್ರಹಣ ಹಿಡ್ದು ದುಗಿಸ್ಬಿಟ್ಟೆ.
ಹ್ಮ್
ನಾ ಸುಳ್ಳು ಹೇಳಿದ್ರ ಬೇಕಾದ್ರೆ ಪೂರಾ ಹುಗಿ ತುಂಬಿತ್ ನೋಡುದು.
ಹೌದ್ಲಿ, ಇದು ಬಿಡಿ ಬರ್ತಿತ್ತು ಹೋಗಿ ಏನು ಇದು?
ಅದಕ್ಕಾರ ನೀವು ಕರೆ ಹಿಡ್ಕೋತೀರಿ ಸೌಕಾರ?
ಹಾ ಏ ಹೌದ್ಲೆ ಬಾಬಾ.
ಇವ್ರು ಹಿಂಡ ಆಡ ಇವ್ ನೋಡಿ ಗ್ರಹಣ ಅಂತ, ನೀವು ನೋಡಿ ಚುಟಾಯಿಸಿ ಅದತ್ತ ಹೋಗಿ ಇನ್ಸನ್ ಅಂತಾನೆ. ಇವ್ರ ಸವಾಸ ಸಾಕಾಗಿತ್ತೆ ತಳ್ಳಿ ಇವ್ರಿಗೆ ಏನೋ ತಗೊಳ್ಳಿ.
ಬರ್ರಿ ಸೌಕಾರ.
ಇವ ಯಾವ?